ಅದೆಲ್ಲ ಆಗಿರೋದು ಬಿಜೆಪಿ ಕಾಲದಲ್ಲಿ. ನಮ್ಮ ಸರ್ಕಾರ ಬಂದ್ಮೇಲೆ ಒಂದು ವರ್ಷದ ಕಾಲದಲ್ಲಿ ಆಗಿರೋದು.
ಸೊ
ಅದಕ್ಕಿಂತ ಮುಂಚೆ 4 ವರ್ಷಗಳ ಕಾಲ ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತಹ ಹಗರಣ,
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಒಂದು ವ್ಯವಸ್ಥಿತವಾದಂಥ ಪಿತೂರಿ.
ಅವರೇ ನೇಮಿಸಿದಂಥ ಅಧ್ಯಕ್ಷರು, ಅವರೇ ನೇಮಿಸಿದಂತಹ ಕಮಿಷನರ್ ಇದ್ದಂಥ ಟೈಮ್ನಲ್ಲಿ ಮೂಡಾದಲ್ಲಿ ಆಗಿರುವಂತಹ ಹಗರಣ. ಸೊ ಹಾಗಾಗಿ ಇದಕ್ಕೇನಾದ್ರೂ ಈ ಹಗರಣಕ್ಕೆ ಏನಾದ್ರೂ ಹೊಣೆ ಯಾರಾದ್ರೂ ಹೊರಬೇಕು ಅಂತಂತಂದ್ರೆ ಅದು ಬಿಜೆಪಿ ಸರ್ಕಾರ ಹೊರಬೇಕು, ಹಿಂದಿನ ಬಿಜೆಪಿ ಸರ್ಕಾರ.
ಡಾಕ್ಟ್ರೆ, ಈಗ ED ಅದನ್ನ ಪಬ್ಲಿಷ್ ಮಾಡೋದು ಬೇರೆ ಬಿಸ್ನೆಸ್. ಕೋರ್ಟ್ ಮುಂದಗಡೆ ಕೇಸು ನಡೀತಾ ಇರ್ಬೇಕಾದ್ರೆ ಇವರು ಎಕ್ಸ್ಟಾರ್ಷನ್ ಮಾಡ್ತಾ ಇದಾರೆ ಒಂದು ಇನ್ವೆಸ್ಟಿಗೇಟಿವ್ ಏಜೆನ್ಸಿ.
ಸಿ ಸಿದ್ದರಾಮಯ್ಯನ ರೋಲು ಅಂತ ಏನೂ ಕಂಡುಹಿಡಿಯೋಕ್ಕೆ ಯಾರಿಂದೂ ಆಗಿಲ್ಲ, ಯಾಕೆಂದರೆ ರೋಲೇ ಇಲ್ಲ. ಹೀಗಾಗಿ ಹೇಗಾದರೂ ಮಾಡಿ directly or indirectly to influence the court ಈ ಪ್ರಯತ್ನಗಳು ಇರ್ಬೋದು. ಈ ಥರ ಪಿತೂರಿಗಳು ನಡೀತಾ ಇದ್ದಾವೆ. ಇದಕ್ಕೆ ಮಾನ್ಯತೆ ಸಿಗುತ್ತೆ ಅಂತ, ಯಾಕೆಂದರೆ ಫ್ಯಾಕ್ಟೇ ಇಲ್ಲ, ಅದರಲ್ಲಿ ಪಾತ್ರನೇ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೂ ಇಲ್ಲ. ಹೀಗಾಗಿ ಈ ಥರದ ಮಿಸ್ಲೀಡಿಂಗು ಸ್ಟೇಟ್ಮೆಂಟ್ಗಳು ಸರ್ಕಾರದ ಇಮೇಜಿಗೆ, ಸಿದ್ದರಾಮಯ್ಯ ಇಮೇಜಿಗೆ ಮಸಿ ಬಳಿದು ಅವರನ್ನು ಕೋರ್ಟಿನ ಮುಖಾಂತರ ಅಪರಾಧಿ ಮಾಡಬೇಕು ಅನ್ನೋ ಪ್ರಯತ್ನಗಳು.
ಸರ್, ಈಗ ಬಂದು 3 ಯತೀಂದ್ರ ಅವರೇ, ED ಅದನ್ನ ಟ್ವಿಟರ್ ಅಲ್ಲಿ ಟ್ಯಾಗ್ ಮಾಡುವಂತ ಅಗತ್ಯ ಏನಿತ್ತು?
ಅದನ್ನೇ ಹೇಳ್ತಾ ಇರೋದು.
One thing and second thing,
intentional ಆಗಿ ED ಅವ್ರ ಕೈಲಿ ಮಿಸ್ಚಿಫ್
ಇನ್ನೊಂಚೂರು
no, second thing
ಮಾಡಿಸಿದ್ದಾರೆ.
ಕೇಳಿ, ಇನ್ನೊಂದು ಕೇಳು,
ತಪ್ಪು ಸಂದೇಶ ಹೋಗ್ಲಿ, ಸಿದ್ದರಾಮಯ್ಯ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಾಪರ್ಟಿಗಳಿದೆ ಅಂತ ಹೇಳಿ ತಪ್ಪು ಸಂದೇಶ ಹೋಗ್ಲಿ ಅಂತ ಹೇಳಿ ಇಂಟೆನ್ಷನಲ್ ಆಗಿ ಅವರು ಆ ರೀತಿ ಟ್ವೀಟ್ ಮಾಡಿಸಿದ್ದಾರೆ.
whether
ಟ್ಯಾಗ್ ಮಾಡೋ ಅಗತ್ಯ ಇರಲಿಲ್ಲ.
ಇನ್ನೊಂದು.
ಸೊ ಬಟ್ ಇದೆಲ್ಲ ರಾಜಕೀಯ ಮಾಡ್ತಾರೆ. ಫಸ್ಟ್ ಆಫ್ ಆಲ್
ಇಲ್ಲ, ಅದು ED ಅವರು they want to influence the court. This is the intention of the ED.
ಇರಬಹುದು.
ಯಾಕಂತಂದ್ರೆ ಕೋರ್ಟ್ 28ನೇ ತಾರೀಕು ಅಂತ ಇದೆ.
ಹೌದು, 27ನೇ ತಾರೀಕು ಮತ್ತೆ ತೀರ್ಪಿದೆ. CBI ಕೊಡಬೇಕಾ ಬೇಡವಾ ಈ ಮೊಕದ್ದಮೆನೆ ಅಂತ ಹೇಳಿ ಕೋರ್ಟು ತೆಗೆದುಕೊಳ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಬಹುಶಃ ತಪ್ಪು ಮಿಸ್ಲೀಡ್ ಮಾಡಬೇಕು ಕೋರ್ಟ್ನ ಅಂತ ಹೇಳಿ, ತಪ್ಪು ಪರ್ಸೆಪ್ಷನ್ ಬರಲಿ ಅಂತ ಹೇಳಿ ಮಾಡಿದ್ರು ಮಾಡಿರಬಹುದು. ಸೊ ಇದ್ರೊಳಗೆ ರಾಜಕೀಯ ದುರುದ್ದೇಶ ಇದೆ ಅಂತ ನನ್ಗೆ ಅನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ಆ ರೀತಿ ಮಾಡ್ತಾ ಇದ್ದಾರೆ.
ಈಗ ಮೂಡದ್ದು
ಸರ್ ಹೇಳಿದ್ಮೇಲೆ ಇನ್ನೇನಿಲ್ಲ ಬಿಡಿ.
ಹೇಳ್ಬಿಡು, ನೀವೊಂದು ಎರಡು ನೀನು ಹೇಳು, ಈಗ ಹೇಳು. ಏನ
ED ಅವರು ಅದೇ ಸರ್ ಪ್ರಾಪರ್ಟೀಸ್ ಅಟ್ಯಾಚ್ ಮಾಡಿದಾರಲ್ಲ ಅದ್ರದ್ದು.
ಯಾರ್ದ?
ಈಗ ED ಅವರು ಮಿಸ್ಲೀಡಿಂಗ್ ಆಗಿ ಟ್ವೀಟ್ ಮಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮೂಡ ಹಗರಣದಲ್ಲಿ ಅವ್ರು ತನಿಖೆ ಮಾಡಿರೋದು ಬೇರೆ ಹಗರಣ, ಮೂಡಾದಲ್ಲಿ ಬೇರೆಯವ್ರು ಮಾಡಿರೋ ಹಗರಣಗಳ ಬಗ್ಗೆ ತನಿಖೆ ಮಾಡಿದ್ದಾರೆ. ಏನು ನಮಗೆ 4 ಸೈಟ್ ನಾವು ಲೀಗಲ್ ಆಗಿ ತೆಗೆದುಕೊಂಡಿದ್ದೀವಿ, ಆ ತನಿಖೆಗೆ ಸಂಬಂಧಪಟ್ಟಿದ್ದಲ್ಲ ಈ ಪ್ರಾಪರ್ಟೀಸ್ಗಳು. ಎಲ್ಲ ಪ್ರಾಪರ್ಟೀಸ್ಗಳು ಬೇರೆಯವರು ಮೂಡಾದ್ರಲ್ಲಿ ಇಲ್ಲೀಗಲ್ ಆಗಿ ತೆಗೆದುಕೊಂಡಂಥ ಸೈಟ್ಗಳ ಬಗ್ಗೆ ಹಗರಣ ಏನಾಗಿತ್ತು ಅದಕ್ಕೆ ತನಿಖೆ ಮಾಡಿ ಅಂಥವ್ರ ಪ್ರಾಪರ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಪ್ರಾಪರ್ಟಿ ಆಗಲಿ, ತಂದೆಯವ್ರ ಪ್ರಾಪರ್ಟಿ ಆಗಲಿ ಯಾವುದು ಕೂಡ ಅಟ್ಯಾಚ್ ಮಾಡಿಲ್ಲ. ಸಂಪೂರ್ಣವಾಗಿ ನಮ್ಮ ಕೇಸ್ಗಿಂತ ಡಿಫರೆಂಟ್ ಆಗಿರುವಂಥ ಕೇಸ್ಗಳಲ್ಲಿ ಈ ಪ್ರಾಪರ್ಟಿಗಳನ್ನ ಅಟ್ಯಾಚ್ ಮಾಡಿರೋದು. ಆದರೂ ಕೂಡ ಮಿಸ್ಲೀಡಿಂಗ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಕೆಲವು ಮಾಧ್ಯಮಗಳು ಕೂಡ ಅದನ್ನು ತಿರುಚಿ ಅದೇ ರೀತಿ ಹಾಕಿದ್ದಾರೆ. ಬಟ್ ಅದು ಬೇಕು ಬೇಕು ಅಂತಲೇ ಮಿಸ್ಚೀಫ್ ಮಾಡಬೇಕು ಅಂತಲೇ ಮಾಡಿದ್ದಾರೆ.
ಇಲ್ಲ ರೀ,
ಕೇಳಿ, ಈಗ ಮೀಡಿಯಾದ್ದು.
ಇಲ್ಲ, ಯತೀಂದ್ರ ಅವರೇ.